ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ 90,000 ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ 31, 2023ರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ.
ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa.comನ Full News ಗೆ ಸ್ವಾಗತ. ನಾನು Amar Prasad. ಕಾಶ್ಮೀರ ಸಮಸ್ಯೆಗೆ ಭಾರತ ಸೊಲ್ಯೂಷನ್ ತರಬೇಕು ಅಂದ್ಕೊಂಡಾಗ್ಲೆಲ್ಲ ಪಾಕಿಸ್ತಾನ ಏನಾದರೂ ಒಂದು ಕಿತಾಪತಿ ಮಾಡಿ ಎಲ್ಲವನ್ನ ಹಾಳು ಮಾಡ್ತಾ ಇರುತ್ತೆ. ಕಾಶ್ಮೀರದಲ್ಲಿ ಪ್ರಜಾಪ್ರಭುತ್ವವನ್ನು ಮತ್ತೆ ಸ್ಥಾಪಿಸೋ, ಪ್ರಜಾಪ್ರಭುತ್ವ ಅಂದರೆ ಈಗಲೂ ಕೂಡ ಏನು ಡಿಕ್ಟೇಟರ್ಶಿಪ್ ಇಲ್ಲ ಅಲ್ಲಿ, ಬಟ್ ನೇರ ಪ್ರಜಾಪ್ರಭುತ್ವ ಅಂದರೆ ರಾಜ್ಯದ ಸ್ಥಾನಮಾನ ಕೊಟ್ಟು ಅಲ್ಲಿನ ಜನರಿಗೆ ಚುನಾವಣೆಯಲ್ಲಿ ಪಾಲ್ಗೊಂಡು ಅವರ ಸರ್ಕಾರ ಆಯ್ಕೆ ಮಾಡೋ ರೀತಿಯ ವ್ಯವಸ್ಥೆಯನ್ನು ತರೋಕೆ ಭಾರತ ಸರ್ಕಾರ ಎಲ್ಲ ಪ್ಲಾನ್ ಮಾಡ್ತಿರೋ ಟೈಮ್ನಲ್ಲೇ ಮತ್ತೆ ಪಾಕ್ ಕಲ್ಲು ಹಾಕ್ತಾ ಇದೆ. Jammu Kashmir ಮತ್ತು Ladakh ಕೇಂದ್ರಾಡಳಿತ ಪ್ರದೇಶಗಳನ್ನಾಗಿ ಮಾಡಿತ್ತಲ್ಲ, ಕ್ಷೇತ್ರ ಪುನರ್ವಿಂಗಡಣೆ ಮಾಡಿ ಹೊಸದಾಗಿ ಅಲ್ಲಿ ಚುನಾವಣೆ ನಡೆಸೋಕೆ ಎಲ್ಲ ತಯಾರಿ ನಡೀತಾ ಇತ್ತು. ಚಳಿಗಾಲದ ಅಧಿವೇಶನದಲ್ಲಿ ಈ ವಿಚಾರ ಜೋರಾಗಿ ಚರ್ಚೆ ಕೂಡ ಆಗಿತ್ತು. ಹೊಸದಾಗಿ ರಚನೆಯಾಗೋ ಕ್ಷೇತ್ರಗಳಲ್ಲಿ ಮಹಿಳೆಯರಿಗೆ, POKಯಿಂದ ಬಂದ ವಲಸಿಗರಿಗೂ ಮೀಸಲಾತಿ ಕೊಡ್ತೀವಿ ಅಂತ ಗೃಹ ಮಂತ್ರಿ ಅಮಿತ್ ಶಾ ಹೇಳಿದ್ರು. ಅಲ್ಲದೆ ಸುಪ್ರೀಂ ಕೋರ್ಟ್ 2024ರ ಸೆಪ್ಟೆಂಬರ್ 30ರ ಒಳಗೆ Jammu Kashmir ದಲ್ಲಿ ಚುನಾವಣೆ ನಡೆಸಬೇಕು ಅಂತ ಎಲೆಕ್ಷನ್ ಕಮಿಷನ್ಗೆ ಡೆಡ್ಲೈನ್ ಕೂಡ ಕೊಟ್ಟಿತ್ತು. ಈ ಎಲ್ಲ ವಿಚಾರಗಳು ಮುನ್ನೆಲೆಗೆ ಬಂದಾಗಿನಿಂದ ಕಾಶ್ಮೀರದ ಪರಿಸ್ಥಿತಿ ಇನ್ನಷ್ಟು ಉದ್ವಿಗ್ನ ಆಗಿದೆ. ಆಗಿನಿಂದ ಪ್ರತಿದಿನ ಒಂದಿಲ್ಲೊಂದು ಘಟನೆಗಳು ವರದಿ ಆಗ್ತಾನೇ ಇವೆ. Jammu Kashmir ದಲ್ಲಿ ಚುನಾವಣೆ ನಡೆಯೋದು, ಅಲ್ಲಿನ ಜನ ಭಾರತದ ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಭಾಗ ಆಗೋದನ್ನ ತಡೆಯೋಕೆ ಪಾಕ್ ಹೊಂಚು ಹಾಕ್ತಾ ಇದೆ. ಚುನಾವಣೆ ನಡೆದ್ರೆ ಅದರಲ್ಲಿ ಕಾಶ್ಮೀರದ ಜನ ದೊಡ್ಡ ಪ್ರಮಾಣದಲ್ಲಿ ಪಾಲ್ಗೊಂಡ್ರೆ ಆಗ ಪಾಕಿಸ್ತಾನಕ್ಕೆ, ಚೀನಾಗೆ ಬೇರೆ ದಾರಿನೇ ಇರೋದಿಲ್ಲ, ತಪ್ಪು ಕೂರ್ಬೇಕಾಗತ್ತೆ. ಯಾಕಂದ್ರೆ ಭಾರತದ ಡೆಮೋಕ್ರಸಿಯಲ್ಲಿ ಕಾಶ್ಮೀರ ಜನ ಖುಷಿಯಿಂದ ಪಾಲ್ಗೊಳ್ತಿದ್ದಾರೆ ಅನ್ನೋದು ಸಾಬೀತಾಗತ್ತೆ. ಅದಕ್ಕೇನೆ ಈಗ ಕುಕ್ಕೆ ಹಾಕ್ತಾ ಇದ್ದಾರೆ ಪಾಕಿಸ್ತಾನ ಚೀನಾದವರು ಸೇರ್ಕೊಂಡು. ಸುಪ್ರೀಂ ಕೋರ್ಟ್ ಆರ್ಟಿಕಲ್ 370 ರದ್ದತಿಯನ್ನ ಸಾಂವಿಧಾನಿಕ, ಅದು ಸರಿ ಅಂತ ಹೇಳಿದಾಗಲೇ ಪಾಕ್ ನಾಯಕರ ಹೊಟ್ಟೆಗೆ ಬೆಂಕಿ ಬಿದ್ದಿತ್ತು. ಒಟ್ಟಿನಲ್ಲಿ ಕಾಶ್ಮೀರದ ಕಾವು ಇಳಿಯೋದನ್ನ ಪಾಕ್ ಚೀನಾಗಳು ಸಹಿಸ್ತಾ ಇಲ್ಲ. ಪಾಕ್ ಜೊತೆಗೆ ಕುತಂತ್ರಿ ಚೀನಾ ಕೂಡ ಈ ಸಲ ಕೈ ಜೋಡಿಸಿದೆ. Ladakh ನ ಚೀನಾ ಬಾರ್ಡರ್ನಲ್ಲಿರೋ ಭಾರತೀಯ ಸೇನೆಯನ್ನ ಕಾಶ್ಮೀರದ ಕಡೆಗೆ ಡೈವರ್ಟ್ ಮಾಡಬೇಕು ಅಂತ ಕಾಶ್ಮೀರದ Poonch ಪ್ರದೇಶದ ಭಯೋತ್ಪಾದಕ ಆಕ್ಟಿವಿಟಿಗಳಿಗೆ ಕುಮ್ಮಕ್ಕನ್ನ ಕೊಡ್ತಾ ಇದ್ದಾರೆ ಪಾಕ್ ಚೀನಾ ಎರಡೂ ಸೇರ್ಕೊಂಡು.
2020ರ ಗಲ್ವಾನ್ ಕಣಿವೆ ಸಂಘರ್ಷದ ನಂತರ Ladakh ನಲ್ಲಿ ಭಾರಿ ಸಂಖ್ಯೆಯಲ್ಲಿ ನಮ್ಮ ಸೇನೆಯನ್ನು ನಿಯೋಜನೆ ಮಾಡಲಾಗಿತ್ತು. ಆಗ Poonch ನಲ್ಲಿದ್ದ ರಾಷ್ಟ್ರೀಯ ರೈಫಲ್ ಸಿಬ್ಬಂದಿಯನ್ನ Ladakh ಗೆ ಕಳಿಸಲಾಗಿತ್ತು. ಅರೆ, ಇದ್ದಕ್ಕಿದ್ದ ಹಾಗೆ ಬಂದಿಲ್ಲ ನಮ್ಮನ್ನ ಕೌಂಟರ್ ಮಾಡಿಬಿಟ್ರಲ್ಲ ಅಂತ ಚೀನಾಗೆ ಬಹಳ ಇರಿಟೇಟ್ ಆಗಿತ್ತು ಆಗ. ಅದಾದ ಬಳಿಕ ನಿರಂತರವಾಗಿ ಸೇನೆಯನ್ನ ಭಾರತ ಅಲ್ಲಿ ಹೆಚ್ಚಿಸಿ ಚೀನಾ ಮುಂದಕ್ಕೆ ಬರ್ದಿದ್ದ ಹಾಗೆ ತಡೆದಿತ್ತು. ಈಗ ಪಶ್ಚಿಮದಲ್ಲಿ ಪಾಕ್ ಗಡಿಯಲ್ಲಿ ಕಿತಾಪತಿ ಮಾಡಿಸಿದ್ರೆ ತನ್ನ ಮುಂದೆ ನಿಂತಿರೋ ಭಾರತೀಯ ಸೇನೆಯಲ್ಲಿ ಸ್ವಲ್ಪ ಜನನ ಆ ಕಡೆ ಕಳಿಸ್ಬೇಕಾಗತ್ತೆ. ಆಗ ಇಲ್ಲಿ Ladakh ನಲ್ಲಿ ಭಾರತದ ಸೇನೆಯ ಬಲವನ್ನು ಕಮ್ಮಿ ಮಾಡಬಹುದು ಅನ್ನೋದು ಚೀನಾ ಲೆಕ್ಕಾಚಾರ ಅಂತ ರಕ್ಷಣಾ ತಜ್ಞರು ಹೇಳ್ತಿದ್ದಾರೆ. ಇದರ ಭಾಗವಾಗಿಯೇ ಕಾಶ್ಮೀರದಲ್ಲಿ ಕಳೆದ ಒಂದೆರಡು ತಿಂಗಳಲ್ಲಿ ಮತ್ತೊಮ್ಮೆ ಶಾಂತಿ ಹೋಗಿ ಅಶಾಂತಿ ಜಾಸ್ತಿ ಆಗ್ತಾ ಇದೆ, ಉಗ್ರ ಕೃತ್ಯಗಳು ಜಾಸ್ತಿ ಆಗ್ತಾ ಇವೆ. ಗುರುವಾರ ನಡೆದ ಉಗ್ರ ದಾಳಿಯಲ್ಲಿ ಮೃತಪಟ್ಟ ಸೈನಿಕರ ಸಂಖ್ಯೆ 5ಕ್ಕೆ ಏರಿಕೆಯಾಗಿದೆ. ದಾಳಿ ಹೊಣೆಯನ್ನ ಕಾಶ್ಮೀರಿ ಪ್ರತ್ಯೇಕತಾವಾದಿ ಪೀಪಲ್ಸ್ ಆಂಟಿ ಫ್ಯಾಸಿಸ್ಟ್ ಫ್ರಂಟ್ ಅನ್ನೋ ಉಗ್ರ ಸಂಘಟನೆ ಹೊತ್ತುಕೊಂಡಿದೆ. ಇದು ಜೈಷ್ ಉಗ್ರ ಸಂಘಟನೆಯ ಇನ್ನೊಂದು ಮುಖ ಆಗಿರಬಹುದು ಅಂತ ಭದ್ರತಾ ಪಡೆಗಳು ಶಂಕೆ ವ್ಯಕ್ತಪಡಿಸಿವೆ. ಗುರುವಾರ ಸಂಜೆ ಸೇನಾ ಪಡೆಗಳು ಸುರನ್ ಕೋಟ್ನಿಂದ Rajouri ಬಳಿ ಇರೋ ತಾನಾಮಂಡಿಯ ರಾಷ್ಟ್ರೀಯ ರೈಫಲ್ಸ್ ಘಟಕಕ್ಕೆ ಪ್ರಯಾಣ ಬೆಳೆಸಿದ್ವು. ಈ ವೇಳೆ ಇಲ್ಲಿನ ದತ್ಯಾರ್ ಮೋಹ್ ಬಳಿ ರಸ್ತೆ ತಿರುವಿನಲ್ಲಿ ಅವಿತು ಕುಳಿತಿದ್ದ ಉಗ್ರರು ಸೇನಾ ವಾಹನಗಳ ಮೇಲೆ ದಾಳಿ ಮಾಡಿದ್ದಾರೆ. ಈ ರಸ್ತೆ ಗುಂಡಿಗಳಿಂದ ಕೂಡಿದ್ದು ತಿರುವು ಇರೋದ್ರಿಂದ ವಾಹನಗಳು ಸ್ಲೋ ಆಗ್ತವೆ ಅಂತ ಮೊದಲೇ ಪ್ಲಾನ್ ಮಾಡಿ ತಿರುವಿನ ಪಕ್ಕದಲ್ಲಿದ್ದ ಗುಡ್ಡದ ಮೇಲೆ ಕುಳಿತು ದಾಳಿ ಮಾಡಿದ್ದಾರೆ. 3ರಿಂದ 4 ಉಗ್ರರು ಈ ದಾಳಿ ನಡೆಸಿರಬಹುದು ಅಂತ ಗೊತ್ತಾಗಿದೆ. ಘಟನೆಯಲ್ಲಿ ಉಗ್ರರು ಅಮೆರಿಕ ನಿರ್ಮಿತ M4 carbide ಬಂದೂಕುಗಳನ್ನು ಬಳಸಿದ್ದಾರೆ ಅನ್ನೋ ವಿಚಾರ ಗೊತ್ತಾಗಿದೆ. ಅಮೆರಿಕನ್ ಶಸ್ತ್ರಾಸ್ತ್ರಗಳು ಉಗ್ರರ ಕೈಲಿ. PATF release ಮಾಡಿರೋ ಫೋಟೋಗಳಲ್ಲಿ ಈ ರೈಫಲ್ಗಳನ್ನು ಬಳಕೆ ಮಾಡಿರುವುದು ಕಂಡುಬಂದಿದೆ. ಅಲ್ಲದೆ Rajouri ಯಲ್ಲಿ ಪಾಕ್ ಮೂಲದ ಸುಮಾರು 30 ಉಗ್ರರು ಇರಬಹುದು ಅಂತ ಸೇನೆ ಶಂಕೆ ವ್ಯಕ್ತಪಡಿಸಿದೆ. ಘಟನೆ ಬಗ್ಗೆ ವಿಪಕ್ಷಗಳು ಕಿಡಿಕಾರಿವೆ. ಸರ್ಕಾರ ಮಲಗಿದೆ, ಭದ್ರತಾ ಸಮಸ್ಯೆಗಳನ್ನು ಹ್ಯಾಂಡಲ್ ಮಾಡೋಕೆ ಬರೋದಿಲ್ಲ ಅಂತ ಶಿವಸೇನೆ ಸಂಸದ ಸಂಜಯ್ ರಾವತ್ ಕಿಡಿಕಾರಿದ್ದಾರೆ. ಜೊತೆಗೆ ಪುಲ್ವಾಮಾ ರೀತಿ ಈ ಘಟನೆಯನ್ನು ಇಟ್ಕೊಂಡು ಈ ಬಾರಿ ವೋಟ್ ಕೇಳೋಕೆ ಪ್ಲಾನ್ ಮಾಡಿದ್ದೀರಾ ಅಂತ, ಇದು ರಾಜಕೀಯ ಕಾರಣಕ್ಕಾಗಿ ನಡೆದಿರೋದಾ ಅನ್ನೋ ರೀತಿಯಲ್ಲೂ ಕೂಡ ಆಂಗಲ್ ಕೊಟ್ಟು ಶಿವಸೇನೆ ಸಂಸದ ಸಂಜಯ್ ರಾವತ್ ಪ್ರಶ್ನೆ ಮಾಡಿದ್ದಾರೆ. ಭಾರತೀಯ ಕುಸ್ತಿ ಫೆಡರೇಷನ್ನ ನೂತನ ಅಧ್ಯಕ್ಷನಾಗಿ Brij Bhushan ಶರಣ್ ಸಿಂಗ್ನ ಆಪ್ತ ಸಂಜಯ್ ಸಿಂಗ್ ಆಯ್ಕೆಯಾಗಿದ್ರು. ಇದರ ಬೆನ್ನಲ್ಲೇ ಒಲಿಂಪಿಕ್ ಪದಕ ವಿಜೇತೆ ಸಾಕ್ಷಿ ಮಲ್ಲಿಕ್ ಕುಸ್ತಿಯಿಂದ ನಿವೃತ್ತಿ ಪಡಿತೀನಿ ಅಂತ ಘೋಷಿಸಿದರು. ಇದೀಗ ಕುಸ್ತಿಪಟು Bhajrang Poonia ಅವರು ತಮಗೆ ಸಿಕ್ಕ ಪದ್ಮಶ್ರೀ ಅವಾರ್ಡ್ ಅನ್ನ PM Modi ಮನೆ ಮುಂದೆ ಇಟ್ಟು ಹೋಗಿದ್ದಾರೆ. ಅಲ್ಲದೆ PM Modi ಗೆ ಲೆಟರ್ ಬರ್ತಿದ್ದಾರೆ. ಇದನ್ನ ಅವರು ಪೋಸ್ಟ್ ಕೂಡ ಮಾಡಿದ್ದಾರೆ. ಇಡೀ ಕುಸ್ತಿಪಟುಗಳ ಪ್ರತಿಭಟನೆಯನ್ನ ಉಲ್ಲೇಖ ಮಾಡಿದ್ದಾರೆ. ನಾವು ಅಷ್ಟೆಲ್ಲ ಪ್ರತಿಭಟಿಸಿದ್ವಿ, ಗಂಗೆಯಲ್ಲಿ ನಮ್ಮ ಪದಕಗಳನ್ನು ಬಿಡೋಕೆ ಹೋಗಿದ್ವಿ, ಆಗ ನಮ್ಮ ಕೋಚ್ ಒಬ್ಬರು ತಡೆದಿದ್ರು. ಅಲ್ಲದೆ ನಿಮ್ಮ ಹಿರಿಯ ಸಚಿವರೊಬ್ಬರು ಕಾಲ್ ಮಾಡಿ, ಅಂದ್ರೆ ಅಮಿತ್ ಶಾ ಅವರು, ನಿಮಗೆ ನ್ಯಾಯ ಕೊಡಿಸ್ತೀನಿ ಬನ್ನಿ ಅಂತ ಹೇಳಿದ್ರು. ಗೃಹ ಮಂತ್ರಿ ಅಮಿತ್ ಶಾ Brij Bhushan ಸಿಂಗ್ರನ್ನ ಕುಸ್ತಿ ಫೆಡರೇಷನ್ನಿಂದ ಆಚೆ ಇಡ್ತೀವಿ, ಅವರ ಫ್ಯಾಮಿಲಿ ಹಾಗೂ ಅವರ ಕಡೆಯವರು ಯಾರೂ ಕುಸ್ತಿಯಲ್ಲಿ ಇರದಂತೆ ನೋಡ್ಕೋತೀವಿ ಅಂತ ಭರವಸೆ ಕೊಟ್ಟಿದ್ರು. ಆದರೆ ಈಗ ಅದ್ಯಾವುದೂ ಆಗಿಲ್ಲ. ಆತ ದಬ್ದಬಾ ಥಾ ದಬ್ದಬಾ ರಹೇಗಾ ಅಂತ ಘೋಷಣೆ ಮಾಡಿದ್ದಾರೆ. ನೀವು ನೋಡಿರ್ಬೋದು, ವಿಡಿಯೋ ವೈರಲ್ ಆಗಿದೆ. ವಿಡಿಯೋದಲ್ಲಿ ಕ್ಯಾಮ್ರಾ ಮುಂದೆ ಬಂದು ನಿಂತ್ಕೊಂಡು ನಮ್ಮ ಆರ್ಭಟ ಇತ್ತು, ನಮ್ಮ ಪ್ರಾಬಲ್ಯ ಇತ್ತು, ಇನ್ನೂ ಕೂಡ ಇರುತ್ತೆ, ಮುಂದುವರಿಯುತ್ತೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಹಿಳಾ ಕುಸ್ತಿಪಟು ಒಬ್ಬಳು ತನಗೆ ರಕ್ಷಣೆ ಇಲ್ಲದೆ ಕುಸ್ತಿಯನ್ನ ಬಿಡುವಂತಾಗಿದೆ. ಇದು ನನ್ನ ಮನಸ್ಸಿಗೆ ನೋವುಂಟು ಮಾಡಿದ್ದು, ನನಗೆ ಕೊಟ್ಟ ಗೌರವವನ್ನ ವಾಪಸ್ ಕೊಡುವಂತೆ ಪ್ರೇರೇಪಿಸಿದೆ ಅಂತ ಹೇಳಿ PM Modi ಮನೆ ಮುಂದೆ ಪದ್ಮಶ್ರೀ ಇಟ್ಟು ನಿಮಗೆ ಇಟ್ಕೊಳ್ಳಿ ಅಂತ ಹೇಳಿ ಅಲ್ಲಿಂದ ಹೋಗಿದ್ದಾರೆ. ಇದು ಬಹಳ ಸೀರಿಯಸ್ ಇಶ್ಯೂ ಆಗ್ತಾ ಇದೆ. ದೇಶದಲ್ಲಿ ಕೊರೋನಾ ಕಾಟ ದಿನೇ ದಿನೇ ಕ್ರಮೇಣವಾಗಿ ಹೆಚ್ಚಾಗ್ತಿದೆ. ಕಳೆದ 24 ಗಂಟೆಗಳಲ್ಲಿ ಒಟ್ಟು 640 ಹೊಸ ಕೋವಿಡ್ ಪ್ರಕರಣಗಳು ವರದಿಯಾಗಿವೆ. ಈ ಪೈಕಿ Karnataka ದಲ್ಲಿ 24 ಹೊಸ ಕೊರೋನಾ ಕೇಸಸ್ ಪತ್ತೆಯಾಗಿವೆ. ಇದರಿಂದ ಕೆಲ ಮೂಲಗಳ ಪ್ರಕಾರ ಜನವರಿ ಮೊದಲ ವಾರದಲ್ಲಿ Karnataka ದ ಶಾಲೆಗಳಲ್ಲಿ ಕೊರೋನಾ ಗೈಡ್ಲೈನ್ಸ್ ಹೇರೋ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಿದೆ. ಇನ್ನು ಕೇರಳದಲ್ಲಿ 265 ಹೊಸ ಕೊರೋನಾ ಕೇಸಸ್ ರಿಪೋರ್ಟ್ ಆಗಿದ್ದು ಒಬ್ಬರು ಮೃತಪಟ್ಟಿದ್ದಾರೆ. ರಾಜಸ್ಥಾನದಲ್ಲಿ 5 ಕೊರೋನಾ ಸೋಂಕಿತರು ಪತ್ತೆಯಾಗಿದ್ದು ಒಬ್ಬ ವ್ಯಕ್ತಿ ಕೊರೋನಾದಿಂದ ಮೃತಪಟ್ಟಿರುವುದು ವರದಿಯಾಗಿದೆ. ಜೊತೆಗೆ ಪಶ್ಚಿಮ ಬಂಗಾಳದಲ್ಲಿ 5 ಕೊರೋನಾ ಕೇಸಸ್ ಮತ್ತು ಗುಜರಾತ್ನಲ್ಲಿ 11 ಕೇಸ್ಗಳು ರಿಪೋರ್ಟ್ ಆಗಿವೆ. ಈ ಮೂಲಕ ಇದೀಗ ಒಟ್ಟು ಸೋಂಕಿತರ ಸಂಖ್ಯೆ ಅಂದರೆ ಕೊರೋನಾ ಶುರುವಾದಾಗಿನಿಂದ ಇದುವರೆಗೆ ಟೋಟಲ್ 4.5 ಕೋಟಿಗೆ ರೀಚ್ ಆಗಿದೆ. ಕೊರೋನಾ ಆಕ್ಟಿವ್ ಕೇಸಸ್ ಸಂಖ್ಯೆ 2669ರಿಂದ 2997ಕ್ಕೆ ರೀಚ್ ಆಗಿದೆ. ಸದ್ಯ ದೇಶದಲ್ಲಿ ಕೊರೋನಾ ರಿಕವರಿ ರೇಟ್ 98.81% ಇದ್ದರೆ ಸಾವಿನ ರೇಟ್ 1.19% ಇದೆ ಅಂತ ಕೇಂದ್ರ ಆರೋಗ್ಯ ಸಚಿವಾಲಯ ಮಾಹಿತಿಯನ್ನು ಕೊಟ್ಟಿದೆ. ಇತ್ತೀಚೆಗೆ ಬರ ಪರಿಹಾರ ಕೇಳೋಕೆ ದಿಲ್ಲಿಗೆ ಹೋಗಿದ್ದ ಸಿಎಂ ಸಿದ್ದರಾಮಯ್ಯ ಹಾಗೂ Zameer Ahmed ಖಾನ್ ಐಷಾರಾಮಿ ಪ್ರೈವೇಟ್ ಜೆಟ್ನಲ್ಲಿ ಪ್ರಯಾಣಿಸಿದ ವಿಡಿಯೋ ವೈರಲ್ ಆಗಿದೆ. ಸಚಿವ Zameer Ahmed ಅಂತೂ ಬ್ಲ್ಯಾಕ್ ಸೂಟ್ ಹಾಗೂ ಕೂಲಿಂಗ್ ಗ್ಲಾಸ್ ಧರಿಸಿ ಒಂದು ರೀತಿ ಮುಂಬೈ ಡಾನ್ ರೀತಿ ಬಹಳ ಸ್ಟೈಲಿಶ್ ಆಗಿ ಅಥವಾ ಬಾಲಿವುಡ್ ಹೀರೋ ರೀತಿ ಸ್ಟೈಲಿಶ್ ಆಗಿ ಫೋಟೋಶೂಟ್ ಮಾಡಿಸ್ಕೊಂಡಿದ್ದಾರೆ. ಈ ವಿಚಾರವಾಗಿ ಬಿಜೆಪಿ ಪಾಳಯದಲ್ಲಿ ಭಾರಿ ಅಸಮಾಧಾನ ವ್ಯಕ್ತ ಆಗಿದೆ. ರಾಜ್ಯ ಬಿಜೆಪಿ ಘಟಕ ಇದಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯದಲ್ಲಿ ತೀವ್ರ ಬರ ಬಂದು ಜನತೆ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿ ನರಳುತ್ತಿದ್ದಾರೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ 6 ತಿಂಗಳಾದರೂ ಕೂಡ ಒಂದೇ ಒಂದು ಗುಂಡಿ ಮುಚ್ಚೋ ಕಾಮಗಾರಿನೂ ಆಗಿಲ್ಲ ರೋಡಲ್ಲಿ. ಆದರೆ ಮಜಾವಾದಿ ಸಿಎಂ ಅಂದರೆ ಸಮಾಜವಾದಿ ಅಂತ ಹೇಳ್ತಾರಲ್ಲ ಸಿಎಂ, ಅದಕ್ಕೆ ಇವರು ಸಹ ತೆಗೆದು ಮಜಾವಾದಿ ಮಾಡಿದ್ದಾರೆ. ಮಜಾವಾದಿ ಸಿಎಂ ಮತ್ತು ಅವರ ಅತ್ಯಾಪ್ತ Zameer Ahmed ಖಾನ್ರ ಆಡಂಬರಕ್ಕೆ ಕಮ್ಮಿ ಇಲ್ಲ. ಜನರ ತೆರಿಗೆ ದುಡ್ಡಲ್ಲಿ ಈ ರೀತಿ ಲಕ್ಸುರಿ ಪ್ರೈವೇಟ್ ಜೆಟ್ನಲ್ಲಿ ಮೋಜು ಮಸ್ತಿ ಮಾಡ್ತಾ ಮಜಾವಾದಿ ಸಿಎಂ ನಾಡಿನ ಬಡವರನ್ನ ಅಣಕಿಸ್ತಾ ಇದ್ದಾರೆ ಅಂತ ಬಿಜೆಪಿ ಹೇಳಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಕೂಡ ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿ ರಾಜ್ಯ ಬರಗಾಲದಿಂದ ಬೇಯ್ತಾ ಇದೆ, ರೈತರು ಆತ್ಮಹತ್ಯೆಗೆ ಶರಣಾಗ್ತಿದ್ದಾರೆ, ಅಂತ ಟೈಮ್ನಲ್ಲಿ ಶ್ರೀಮಂತಿಕೆಯ ದರ್ಪ ತೋರ್ತಾ ಇದ್ದಾರೆ, ಮೋಜು ಮಸ್ತಿ ಮಾಡ್ತಿದ್ದಾರೆ, ಸಿಎಂರ ಈ ನಡೆ ದೌರ್ಭಾಗ್ಯವಲ್ಲದೆ ಮತ್ತೇನು ಅಲ್ಲ ಅಂತ ಹೇಳಿದ್ದಾರೆ. ಮತ್ತೊಂದ್ ಕಡೆ ಬಸನಗೌಡ ಪಾಟೀಲ್ ಯತ್ನಾಳ್ ಅಂತೂ ಶಾಲಾ ಮಕ್ಕಳು ಸರ್ಕಾರಿ ಬಸ್ಗಳಲ್ಲಿ ನೇತಾಡ್ಕೊಂಡು ಹೋಗ್ತಿದ್ದಾರೆ, ಇತ್ತ ಸರ್ಕಾರದ ಯೋಜನೆಗಳಿಗೆ ಅನುದಾನದ ಕೊರತೆ ಇದೆ, ದುಡ್ಡೇ ಇಲ್ಲ, ಶಾಲೆಗಳ ನವೀಕರಣ ಆಗ್ತಾ ಇಲ್ಲ, ಸಿಎಂ ವಿಮಾನ ಪ್ರಯಾಣ ಹೇಗಿದೆ ನೋಡಿ ಅಂತ ಟೀಕೆ ಮಾಡಿದ್ದಾರೆ. ಆದರೆ ಸಿಎಂ ಸಿದ್ದರಾಮಯ್ಯ ತಮ್ಮ ನಡೆಯನ್ನು ಸಮರ್ಥಿಸಿಕೊಂಡಿದ್ದಾರೆ. Modi ಯಾವ ವಿಮಾನದಲ್ಲಿ ಹೋಗ್ತಾರೆ ಬಿಜೆಪಿಯವ್ರನ್ನ ಕೇಳಿ, ಅದು ಐಷಾರಾಮಿ ಫ್ಲೈಟ್ ಅಲ್ವಾ ಅನ್ನೋ ಪ್ರಶ್ನೆಯನ್ನು ಮಾಡಿದ್ದಾರೆ. ಇಲ್ಲಿರೋದು ಎರಡು ವಿಚಾರ. ಒಂದು, ಸಿಎಂ ಪ್ರಯಾಣಕ್ಕೆ ಅಂತ ಒಂದು ಪರ್ಟಿಕ್ಯುಲರ್ ವಿಮಾನ ಅಂತೇನಿಲ್ಲ, ಹಾಗಾಗಿ ಅವರು ಅದೇ ವಿಮಾನದಲ್ಲಿ ಹೋಗಬೇಕಾಗಿತ್ತು ಅಂತಿಲ್ಲ. ಸಾಮಾನ್ಯ ವಿಮಾನದಲ್ಲಿ ಬಿಸ್ನೆಸ್ ಕ್ಲಾಸ್ನಲ್ಲೂ ಕೂಡ ಸಿದ್ದರಾಮಯ್ಯ ಹೋಗ್ಬೋದಾಗಿತ್ತು. ಇದು ಒಂದು ವಿಚಾರ. ಆ ಲಕ್ಸುರಿ ಫ್ಲೈಟ್ನಲ್ಲಿ ಕೂತ್ಕೊಂಡು ಅದ್ರದ್ದು ವಿಡಿಯೋಗ್ರಫಿ ಎಲ್ಲ ಮಾಡಿ Zameer Ahmed ಖಾನ್ ಡಾನ್ ಥರ ಸ್ಲೋ ಮೋಷನಲ್ಲಿ ಬರೋದು, ಮ್ಯೂಸಿಕ್ ಹಾಕೊಂಡು ಅದನ್ನೆಲ್ಲ ವಿಡಿಯೋ ಮಾಡಿದ್ದು, ಅದು ಪ್ರಕರಣದ ಸೀರಿಯಸ್ನೆಸ್ ಜಾಸ್ತಿ ಮಾಡಿದೆ. ಅದರ ಶೋಕಿ, ಅದನ್ನು ಪಬ್ಲಿಕ್ಕಲ್ಲಿ ಅದನ್ನು ಅವರು ತೋರಿಸ್ಕೊಂಡು ಮೆರೆದಾಡಿದ್ದು ಇಂಟೆನ್ಸಿಟಿಯನ್ನು ಜಾಸ್ತಿ ಮಾಡಿದೆ. ಪಾಯಿಂಟ್ ನಂಬರ್ 2, ಅವ್ರು ಹೋಗ್ತಿರೋದು ಏನು ಪರ್ಪಸ್ಸು? ಬರ ಇದೆ, ದುಡ್ಡಿಲ್ಲ, ಕೇಂದ್ರ ಸರ್ಕಾರದಿಂದ ಬರ ಪರಿಹಾರ ಕೇಳೋಕ್ಕಂತ ಅವ್ರು ಹೊರಟಿರೋದು. ಅದಕ್ಕೆ ಈ ರೀತಿ ಪ್ರೈವೇಟ್ ಲಕ್ಸುರಿ ಜೆಟ್ ಬೇಕಾಗಿತ್ತಾ? ಇದೆಲ್ಲ ಸೇರಿಕೊಂಡು ಪ್ರಕರಣವನ್ನು ಮತ್ತಷ್ಟು ಸೀರಿಯಸ್ ಮಾಡಿದೆ. ಸಾಮಾನ್ಯವಾಗಿ ಮುಖ್ಯಮಂತ್ರಿಗಳು, ಅಧಿಕಾರಿಗಳ ಟೀಮ್ ಎಲ್ಲ ಹೋಗೋ ಟೈಮ್ನಲ್ಲಿ ಆಗಾಗ ಈ ರೀತಿ ಚಾರ್ಟೆಡ್ ಫ್ಲೈಟ್ಗಳಲ್ಲಿ ಹೋಗೋದು ಸಾಮಾನ್ಯ ಇಲ್ಲ ಅಂತಿಲ್ಲ. ಬಟ್ ಈ ಎಲ್ಲ ಅಂಶಗಳು ಸೇರಿ ಆ ಲಕ್ಸುರಿಯಸ್ ಸೆಟಪ್ ವಿಮಾನದ ಒಳಗಡೆ, ಅದರಲ್ಲಿ Zameer Ahmed ಖಾನ್ರ ಡಾನ್ ಅಥವಾ ಹೀರೋ ಸ್ಟೈಲ್ನ ಎಂಟ್ರಿ, ಆ ಕನ್ನಡಕ, ಆ ಸನ್ಗ್ಲಾಸ್ ಬೇರೆ ಹಾಕೊಂಡಿದ್ದಾರೆ ವಿಮಾನದ ಒಳಗಡೆ, ಅದು ಜೊತೆಗೆ ಪರ್ಪಸ್ ಅವ್ರು ಹೋಗ್ತಾ ಇದ್ದಿದ್ದು ಏನಕ್ಕೆ ಅನ್ನೋದು, ಇದೆಲ್ಲವೂ ಸೇರಿ ಪ್ರಕರಣವನ್ನು ಸೀರಿಯಸ್ ಮಾಡಿದೆ. ಸಿದ್ದರಾಮಯ್ಯ ತಮ್ಮ ಮೊದಲ ಮುಖ್ಯಮಂತ್ರಿ ಅವಧಿಯಲ್ಲೂ ಕೂಡ ಅದ್ಯಾವುದೋ 40 ಲಕ್ಷದ ಹೂಬ್ಲೋ ವಾಚ್ ಹಾಕೊಂಡಿದ್ದಾರೆ ಅಂತ ದೊಡ್ಡ ವಿವಾದ ಆಗಿತ್ತು. ಅದು ತುಂಬ ಸೀರಿಯಸ್ ಆದಮೇಲೆ ಅದು ಫ್ರೆಂಡ್ ಗಿಫ್ಟ್ ಕೊಟ್ಟಿದ್ರಿ ಯಾರು ವರ್ಮಾ ಅನ್ನೋರು ಅಂತ ಹೇಳಿದರು. ಜೊತೆಗೆ ಅವರ ಕನ್ನಡಕ ಕೂಡ ಲಕ್ಷಾಂತರ ರೂಪಾಯಿ ಬೆಲೆ ಬಾಳೋದು ಅನ್ನೋದೆಲ್ಲ ಇಶ್ಯೂ ಆಗಿತ್ತು. ಈಗ ಎರಡನೇ ಟರ್ಮ್ನಲ್ಲಿ ಈಗ ಈ ವಿಮಾನದ ಇಶ್ಯೂ ಆಗ್ತಾ ಇದೆ. ಮತ್ತೊಂದು ಕಡೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ದೊಡ್ಡ ವಿವಾದಕ್ಕೆ ಕಾರಣ ಆಗಿದ್ದ ಹಿಜಬ್ ನಿಷೇಧ ವಿವಾದ ಇತ್ತಲ್ಲ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಿದ್ದರಾಮಯ್ಯ ಸರ್ಕಾರ ಒಂದು ಹೆಜ್ಜೆ ಇಟ್ಟಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೂಚನೆ ಕೊಟ್ಟಿದ್ದಾರೆ, ಹಿಜಾಬ್ ಬ್ಯಾನ್ ಶಾಲೆಗಳಲ್ಲಿ ಮಾಡಿ ಕ್ರಮಗಳನ್ನು ಕೈಗೊಳ್ಳಲಾಗಿತ್ತು, ಅದನ್ನೆಲ್ಲ ವಾಪಸ್ ಪಡಿಬೇಕು. ಉಡುಪು ಅವರವ್ರ ಇಷ್ಟ, ಅವ್ರ ಇಷ್ಟ ಬಂದಿದ್ದ ಉಡುಪನ್ನು ಹಾಕೊಂಡ್ಬರ್ಬೋದು, ಹಿಜಾಬ್ ಬ್ಯಾನ್ ಇಲ್ಲ ಅಂತ ಸಿದ್ದರಾಮಯ್ಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ Modi ಫಿನಾನ್ಷಿಯಲ್ ಟೈಮ್ಸ್ಗೆ ಇಂಟರ್ವ್ಯೂ ಕೊಟ್ಟಿದ್ದಾರೆ. ಪತ್ರಕರ್ತರೊಂದಿಗೆ ಮಾತನಾಡಿದ್ದಾರೆ. ಭಾರತೀಯ ಸಮಾಜದಲ್ಲಿ ಯಾವುದೇ ಧರ್ಮದ ವಿರುದ್ಧ ತಾರತಮ್ಯ ಇಲ್ಲ ಅಂತ ಅದರಲ್ಲಿ ಹೇಳಿದ್ದಾರೆ. ಬ್ರಿಟನ್ನ ಫಿನಾನ್ಷಿಯಲ್ ಟೈಮ್ಸ್ ಪತ್ರಿಕೆ ನಡೆಸಿದ ಇಂಟರ್ವ್ಯೂನಲ್ಲಿ ದೇಶದಲ್ಲಿ ಮುಸ್ಲಿಮರ ಭವಿಷ್ಯ ಏನು ಅಂತ ಕೇಳಲಾಗಿತ್ತು. ಈ ವೇಳೆ Modi ಈ ರೀತಿ ಹೇಳಿದ್ದಾರೆ. ಅಲ್ಲದೆ ದೇಶದಲ್ಲಿ ಅತಿ ಕಡಿಮೆ ಸಂಖ್ಯೆಯಲ್ಲಿರೋ ಪಾರ್ಸಿ ಸಮುದಾಯ ನೋಡಿ, ಅವರೆಷ್ಟು ಸಕ್ಸಸ್ಫುಲ್ ಆಗಿದ್ದಾರೆ, ಅವರು ಅಲ್ಪಸಂಖ್ಯಾತರೆ, ಅವ್ರಿಗೇನು ಸಮಸ್ಯೆ ಆಯ್ತಾ ಇಲ್ಲ ಅಂತ ಹೇಳಿದ್ದಾರೆ. ಪ್ರಪಂಚದ ಎಲ್ಲ ಕಡೆ ಪಾರ್ಸಿಗಳಿಗೆ ಕಿರುಕುಳ ಕೊಡಲಾಯಿತು, ಆದರೆ ಭಾರತದಲ್ಲಿ ಅವರು ಅತ್ಯಂತ ಸಕ್ಸಸ್ಫುಲ್ ಆಗಿದ್ದಾರೆ ಅಂತ Modi ಹೇಳಿದ್ದಾರೆ. ಅದೇ ರೀತಿ ದೇಶದಲ್ಲಿ ಜಾತಿ, ಧರ್ಮ, ಲಿಂಗ ಅಥವಾ ಇನ್ಯಾವುದೇ ಆಧಾರದ ಮೇಲೆ ಯಾವುದೇ ತಾರತಮ್ಯ ಇಲ್ಲ ಅಂತ PM ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ. ಪಾರ್ಲಿಮೆಂಟ್ ಚಳಿಗಾಲದ ಅಧಿವೇಶನದಿಂದ 146 ಸಂಸದರನ್ನ ಕಿಕ್ಔಟ್ ಮಾಡಿದ ನಂತರ ಇದೀಗ ಪ್ರತಿಪಕ್ಷಗಳ ಇಂಡಿಯಾ ಬ್ಲಾಕ್ ಇದೆಯಲ್ಲ, ಪ್ರತಿಭಟನೆಗೆ ರೋಡಿಗಿಳಿದಿದೆ. ಸೇವ್ ಡೆಮೋಕ್ರಸಿ ಅಂದ್ರೆ ಪ್ರಜಾಪ್ರಭುತ್ವವನ್ನ ರಕ್ಷಿಸಿ ಅನ್ನೋ ಬ್ಯಾನರ್ ಹಿಡಿದು ದಿಲ್ಲಿಯ ಜಂತರ್ ಮಂತರ್ನಲ್ಲಿ ಪ್ರತಿಭಟಿಸ್ತಾ ಇದ್ದಾರೆ. ಇದರಲ್ಲಿ ಪ್ರತಿಪಕ್ಷದ ಕೂಟದ ಹಿರಿಯ ನಾಯಕರಾದ ಶರದ್ ಪವಾರ್, ಮಲ್ಲಿಕಾರ್ಜುನ ಖರ್ಗೆ, ರಾಹುಲ್ ಗಾಂಧಿ, ಸೀತಾರಾಮ್ ಯೆಚೂರಿ ಸೇರಿ ಬೇರೆ ಬೇರೆ ಲೀಡರ್ಗಳಿದ್ರು. ಅಯೋಧ್ಯೆ ಶ್ರೀರಾಮ ಮಂದಿರದ ಉದ್ಘಾಟನೆ ಆಹ್ವಾನದ ಬಗ್ಗೆ ಎಐಸಿಸಿ ರಾಷ್ಟ್ರೀಯ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಮಾತನಾಡಿದ್ದಾರೆ. ಹೌದು, ಬಿಜೆಪಿಯವರು ನಮ್ಮನ್ನ ಇನ್ವೈಟ್ ಮಾಡಿದ್ದಾರೆ, ಇದಕ್ಕೆ ನಾವು ತುಂಬಾ ಕೃತಜ್ಞರಾಗಿದ್ದೇವೆ ಅಂತ ರಿಯಾಕ್ಟ್ ಮಾಡಿದ್ದಾರೆ. ಈ ಬಗ್ಗೆ ಮಾತನಾಡಿರೋ ಕಾಂಗ್ರೆಸ್ ಹಿರಿಯ ನಾಯಕ ದಿಗ್ವಿಜಯ್ ಸಿಂಗ್, ಇದರ ಬಗ್ಗೆ ಯಾವುದೇ ಆಕ್ಷೇಪ ಇರೋಕೆ ಸಾಧ್ಯನೇ ಇಲ್ಲ. ಈ ವಿಚಾರದ ಬಗ್ಗೆ ಸೋನಿಯಾ ಗಾಂಧಿ ಅವರು ಬಹಳ ಪಾಸಿಟಿವ್ ಆಗಿದ್ದಾರೆ. ಶ್ರೀರಾಮ ಮಂದಿರದ ಉದ್ಘಾಟನೆಗೆ ಒಂದ ಅವರೇ ಹೋಗ್ತಾರೆ, ಇಲ್ಲ ಪಕ್ಷದ ಪ್ರತಿನಿಧಿ ಹೋಗ್ತಾರೆ ಅಂತ ಹೇಳಿದ್ದಾರೆ. ಜೊತೆಗೆ ಅವರು ಅಂದ್ರೆ ಬಿಜೆಪಿಯವರು ಖಂಡಿತವಾಗ್ಲೂ ನನ್ನನ್ನ ಇನ್ವೈಟ್ ಮಾಡಲ್ಲ, ಯಾಕಂದ್ರೆ ಅವರು ನಿಜವಾದ ಭಕ್ತರನ್ನ ಇನ್ವೈಟ್ ಮಾಡ್ತಾ ಇಲ್ಲ ಅಂತ ಟೀಕೆ ಮಾಡಿದ್ದಾರೆ ದಿಗ್ವಿಜಯ್ ಸಿಂಗ್. ಕೆಲ ದಿನಗಳ ಹಿಂದಷ್ಟೇ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ತಮ್ಮ ಕಡೆಯಿಂದ ಅಂತ ಸೋನಿಯಾ ಗಾಂಧಿ ಮತ್ತು ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಇನ್ವಿಟೇಷನ್ ಕೊಟ್ಟಿತ್ತು. ಹೋಗಲ್ವೇನೋ ಅನ್ನೋ ರೀತಿಯಲ್ಲೆಲ್ಲ ವರದಿಗಳು ಬಂದಿದ್ವು. ಈಗ ಈ ರೀತಿಯ ಒಂದು ಪ್ರತಿಕ್ರಿಯೆ ಅಥವಾ ಸ್ಪಷ್ಟೀಕರಣ ಕಾಂಗ್ರೆಸ್ ಪಾರ್ಟಿಯಿಂದ ಬಂದಿದೆ. ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರೇ ಹೋಗ್ತಾರೆ, ಇಲ್ಲ ಅಂದ್ರೆ ಯಾರನ್ನಾರು ಕಳಿಸ್ತಾರೆ ಅನ್ನೋ ರೀತಿಯಲ್ಲಿ ಈಗ ಉತ್ತರವನ್ನ ಕೊಡ್ತಾ ಇದ್ದಾರೆ ಕಾಂಗ್ರೆಸ್ನವರು. ವಿಶ್ವ ಕ್ರಿಕೆಟ್ನ run machine Virat Kohli South ಆಫ್ರಿಕಾದಲ್ಲಿ ನಡೆಯಲಿರೋ ಟೆಸ್ಟ್ ಸರಣಿ ಆರಂಭಕ್ಕೂ ಮುನ್ನ ಭಾರತಕ್ಕೆ ವಾಪಸ್ಸಾಗಿದ್ದಾರೆ. ಕುಟುಂಬದ ತುರ್ತು ಕರೆಯಿಂದಾಗಿ ಕೊಹ್ಲಿ ಭಾರತಕ್ಕೆ ಬಂದಿದ್ದು ಸೌತ್ ಆಫ್ರಿಕಾ ವಿರುದ್ಧದ ಮೊದಲ ಟೆಸ್ಟ್ಗೂ ಮುನ್ನವೇ ಅವರು ವಾಪಸ್ ಹೋಗ್ತಾರೆ ಅಂತ ಗೊತ್ತಾಗಿದೆ. ಸದ್ಯ ಏಕದಿನ ಸೀರೀಸ್ನಲ್ಲಿ ಗೆದ್ದು ಬೀಗಿದ್ದ ಭಾರತ ಸೌತ್ ಆಫ್ರಿಕಾ ವಿರುದ್ಧ 2 ಟೆಸ್ಟ್ ಮ್ಯಾಚ್ಗಳನ್ನು ಆಡುತ್ತೆ. ಸೆಂಚುರಿಯನ್ನಲ್ಲಿ ಡಿಸೆಂಬರ್ 26ರಿಂದ ಮೊದಲ ಟೆಸ್ಟ್ ಅಂದರೆ ಬಾಕ್ಸಿಂಗ್ ಡೇ ಟೆಸ್ಟ್ ಆರಂಭ ಆಗುತ್ತೆ. ಷೇರುಪೇಟೆ ವಿಚಾರಕ್ಕೆ ಬಂದರೆ ಸಂವೇದಿ ಸೂಚ್ಯಂಕ 241 ಅಂಕ ಏರಿಕೆ ಕಂಡು 71,106ರಲ್ಲಿ ವಾರದ ವಹಿವಾಟನ್ನು ಅಂತ್ಯಗೊಳಿಸಿದೆ. Nifty 94 ಅಂಕ ಏರಿಕೆ ಕಂಡು 21,349 ಆಗಿದೆ. ಡಾಲರ್ ಮುಂದೆ ರೂಪಾಯಿ ಮೌಲ್ಯ 13 Paise ಏರಿಕೆ ಕಂಡು 83 ರೂಪಾಯಿ 14 Paise ಆಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 509 ರೂಪಾಯಿ ಜಾಸ್ತಿಯಾಗಿ 62,844 ರೂಪಾಯಿ ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 460 ರೂಪಾಯಿ ಜಾಸ್ತಿಯಾಗಿ 57,560 ರೂಪಾಯಿ ಆಗಿದೆ. 1 ಕೆಜಿ ಬೆಳ್ಳಿ ಬೆಲೆ 368 ರೂಪಾಯಿ ಜಾಸ್ತಿಯಾಗಿ 74,918 ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡು ಇಲ್ಲ, ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೇವೆ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಮಗೆ ನಿಮ್ಮ ಪ್ರೀತಿಯನ್ನು ತೋರಿಸಿ ಅನ್ನೋದು ನಿಮ್ಮಲ್ಲಿ ನಮ್ಮ ಮನವಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.